ಸೂರ್ಯನು ತಾಯಿಯ ಮಡಿಲಲ್ಲಿ ಕಂಗೊಳಿಸುತ್ತಾ ಉದಯಿಸುತ್ತಿದ್ದಾನೆ. ಸೂರ್ಯನ ತಾಯಿಯು ಆತನನ್ನು ಖುಷಿಪಡಿಸುತ್ತಿದ್ದಾಳೆ. ತಾಯಿಯು ನೀಡಿದ ಖುಷಿಯಿಂದ ಸೂರ್ಯನು ಊರಿಗೆ ಬೆಳಕನ್ನು ನೀಡುತ್ತಾ ಕಂಗೊಳಿಸುತ್ತಿದ್ದಾನೆ. ಊರಿಗೆ ಖುಷಿಯನ್ನು ನೀಡುವ ಸೂರ್ಯ ದೀಪಾಳ ಮನೆಯಲ್ಲಿ ಕತ್ತಲನ್ನು ನೀಡಿದ್ದಾನೆ. ದೀಪಾಳಿಗೆ ಸೂರ್ಯ ಉದಯಿಸಿದರೂ ಅರಿವೇ ಇಲ್ಲ. ಅವಳಿಗೆ ಆಕಾಶವೇ ಕಳಚಿ ಬಿದ್ದಂತಾಗಿದೆ. 5 ವರ್ಷದ ಪುಟಾಣಿ ದೀಪ ತಾಯಿಯನ್ನು ಕಳೆದುಕೊಂಡು ದುಃಖದಲ್ಲಿ ಅಳುತ್ತಾ ಕುಳಿತಿದ್ದಾಳೆ. ಊರಿನವರಿಗೆ ದಿನ ಆರಂಭವಾಗಿದೆ. ಆದರೆ ದೀಪಾಳ ಜೀವನಕ್ಕೆ ಆ ದಿನವೇ ಅಂತ್ಯವಾದಂತಿದೆ. ದೀಪಾಳು ಚಿಕ್ಕವಳು. ಅವಳಿಗೆ ಲಕ್ಷ್ಮೀ ಮತ್ತು ಭೀಮಾವತಿ ಎಂಬ ಇಬ್ಬರು ಅಕ್ಕಂದಿರು, ರಾಮು ಎಂಬ ಒಬ್ಬ ತಮ್ಮನಿದ್ದನು. ಬಡತನದ ಕುಟುಂಬ ಕೆಲವು ವರ್ಷಗಳ ಹಿಂದೆ ತಂದೆಯನ್ನು ಕಳೆದುಕೊಂಡಿದ್ದರು. ಈಗಷ್ಟೇ ತಂದೆಯ ಪ್ರೀತಿಯನ್ನು ಮರೆತು ತಾಯಿಯ ಪ್ರೀತಿಯ ಅಡಿಗೆ ಸೊಲಿಸುತ್ತಿರುವ ಮಕ್ಕಳಿಗೆ ವಿಧಿಯಾಟ ಇನ್ನೊಂದು ನೋವನ್ನು ಕೊಟ್ಟಿತು. ಇವರ ತಾಯಿಯು ಕೆಲವು ದಿನಗಳಿಂದ ತುಂಬಾ ಅನಾರೋಗ್ಯದಿಂದ ನರಳುತ್ತಿದ್ದರು. ಕಿತ್ತು ತಿನ್ನುವ ಬಡತನದ ಕಾರಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಯಾರೂ ಇರಲಿಲ್ಲ. ಅಷ್ಟೋ ಹಣವಾದರೂ ಎಲ್ಲಿಂದ ಬರಬೇಕು? ಹೀಗೆ ತಾಯಿಗೆ ಚಿಕಿತ್ಸೆ ಸಿಗದ ಕಾರಣ ಅವಳು ರಾತ್ರಿ ಶಿವನ ಪಾದ ಸೇರಿದಳು. ಮಕ್ಕಳಿಗೆ ದುಃಖ ಹೇಳತಿರದು. ತಂದೆಯನ್ನು ಕಳೆದುಕೊಂಡ ಮಕ್ಕಳು ಈಗ ತಾಯಿಯಿಂದ ದೂರಾಗಿ ಮತ್ತಷ್ಟು ದುಃಖಿತರಾಗಿದ್ದರು. ಏನು ಮಾಡುವುದೆಂದು ತೋಚದೆ ಮಕ್ಕಳು ಕಂಗಾಲಾಗಿದ್ದರು.
ದೀಪಾ, ಎಷ್ಟು ಹೊತ್ತು ಹೀಗೆ ಅಳುತ್ತಾ ಕುಳಿತಿರುತ್ತೀಯಾ? ಆ ದೇವರು ನಮ್ಮ ಹಣೆಬರಹದಲ್ಲಿ ಹೀಗೆ ಬರೆದಿದ್ದಾನೆ. ತಂದೆ ತಾಯಿಯನ್ನು ಕೊಟ್ಟು ಮತ್ತೆ ಅವನೇ ಕಿತ್ತುಕೊಂಡು ನಮ್ಮನ್ನು ಅನಾಥರನ್ನಾಗಿ ಮಾಡಿದ್ದಾನೆ. ಆತನು ಆಡುವ ಆಟದಲ್ಲಿ ಆಟಗಾರರಷ್ಟೇ ನಾವು, ಆಡಿಸುವವನು ಅವನೇ. ಕಾಡುವವನ ಮುಂದೆ ಓಡುವವರು ಯಾರು? ವಿಧಿಯಾಟದ ಕೈಗೆ ಕೈಗೊಂಬೆಗಳು ನಾವು.
ಅಕ್ಕ, ನನಗೆ ತುಂಬಾ ಹಸಿವಾಗಿದೆ. ದಿನಾಲೂ ಚಂದಮಾಮನನ್ನು ತೋರಿಸಿ ಊಟ ಮಾಡಿಸುವ ಅಮ್ಮ ಇವತ್ತು ಊಟ ಮಾಡಿಸುತ್ತಿಲ್ಲ. ನಾನು ಅಮ್ಮ ಊಟ ಮಾಡಿಸುವವರೆಗೆ ಏನೂ ತಿನ್ನುವುದಿಲ್ಲವೆಂದು ಅಮ್ಮನಿಗೂ ಗೊತ್ತಿದೆ. ಆದ್ರೆ ಅಮ್ಮ ಇನ್ನೂ ಊಟ ಮಾಡಿಸಲು ಬರ್ಲೇ ಇಲ್ಲ. ನನಗೆ ಅಮ್ಮ ಬೇಕು.
ದೀಪಾ, ಅಮ್ಮ ಇನ್ನೂ ಬರುವುದಿಲ್ಲ. ಅವಳು ನಮ್ಮನ್ನು ಬಿಟ್ಟು ದೇವರ ಕಡೆ ಹೋಗಿದ್ದಾಳೆ. ಇಂದಿನಿಂದ ನಿನಗೆ ಊಟ ನಾನೇ ಮಾಡಿಸುತ್ತೇನೆ. ಅಮ್ಮನ ದಾರಿ ಕಾಯಬೇಡ ದೀಪಾ. ಅಮ್ಮ, ನಾನು ಬರುವುದು ತಡವಾಗುತ್ತದೆ ದೀಪಾಳಿಗೆ, ನೀನೇ ಊಟ ಮಾಡಿಸು ಎಂದು ಹೇಳಿ ಹೋಗಿದ್ದಾಳೆ. ಹೀಗೆ ಆಟ ಮಾಡುವುದನ್ನು ಬಿಟ್ಟು ಊಟ ಮಾಡು ಬಾ ದೀಪಾ.
ಅಮ್ಮ ಏಕೆ ಬರುವುದಿಲ್ಲ? ನನ್ನ ಜೊತೆ ಮುನಿಸಿಕೊಂಡಿದ್ದಾಳಾ? ಅಮ್ಮ ಮುನಿಸಿಕೊಳ್ಳುವಂಥ ತಪ್ಪು ನಾನೇನು ಮಾಡಿದ್ದೇನೆ? ನನಗಮ್ಮ ಬೇಕು ಅಷ್ಟೆ. ಅಮ್ಮ ಬರುವವರೆಗೆ ನಾನು ಊಟ ಮಾಡುವುದಿಲ್ಲ.
ದೀಪಾ, ಹೀಗೆ ಹಠ ಮಾಡಬಾರ್ದು. ಹೇಳಿದ ಮಾತು ಕೇಳ್ಬೇಕು. ಅಮ್ಮ ಇನ್ನು ಯಾವತ್ತೂ ಬರುವುದಿಲ್ಲ. ನೀನು ಊಟ ಮಾಡದಿದ್ದರೆ ಅಮ್ಮ ನಿನ್ನ ಜೊತೆ ಮುನಿಸಿಕೊಳ್ತಾಳೆ. ಹೇಳಿದ ಮಾತು ಕೇಳದಿದ್ದರೆ ಅಷ್ಟೇ.
ಹೀಗೆ ದುಃಖದಲ್ಲಿ ಎಲ್ಲರೂ ಸೇರಿ ಊಟ ಮುಗಿಸಿ ಮಲಗಿದರು. ಆದರೆ ಪುಟಾಣಿ ದೀಪ ಅಳುತ್ತಲೇ ಇದ್ದಳು. ಹೀಗೆ ದಿನಗಳು ಉರುಳುತ್ತಿದ್ದವು. ಬಡತನವು ಹೆಚ್ಚುತ್ತಿತ್ತು. ದೀಪಾಳ ಮನೆಯಲ್ಲಿ ದುಡಿಯುವವರು ಯಾರೂ ಇಲ್ಲ. ಮನೆಯಲ್ಲಿದ್ದರೆ ಶನು ಖಾಲಿಯಾಗಿದೆ. ಲಕ್ಷ್ಮಿ ಕೆಲಸ ಕೇಳಿಕೊಂಡು ಹೊರಟಳು. ಮಕ್ಕಳು ಹಸಿವಿನಿಂದ ಕಂಗಾಲಾಗಿದ್ದರು. ಆದರೆ ಲಕ್ಷ್ಮಿಗೆ ಕೆಲಸ ಕೊಡುವವರು ಯಾರು? ಕೆಲಸ ಕೊಡುವವರು ಸಿಕ್ಕರೂ ಕೆಲಸ ಮಾಡುವ ವಯಸ್ಸು ಲಕ್ಷ್ಮಿಯದೂ ಅಲ್ಲ. ಹಳ್ಳಿಯವರು ಕರುಣೆ ಪೋರಿ ಲಕ್ಷ್ಮಿಗೆ ಕೆಲಸ ಕೊಟ್ಟರು. ಲಕ್ಷ್ಮಿಯು ಬಡತನವನ್ನು ನೋಡಿ ಕೆಲಸ ಮಾಡತೊಡಗಿದಳು. ಅವಳು ಕೆಲಸ ಮಾಡಲು ಹಲವಾರು ಕಾರಣಗಳಿದ್ದವು. ಮನೆಯಲ್ಲಿರುವ ತನ್ನ ಪುಟ್ಟ ತಮ್ಮ ತಂಗಿಯರ ಹೊಟ್ಟೆ ತುಂಬಿಸಬೇಕು. ಮನೆಯಲ್ಲಿ ಹಿರಿಯವಳಾದ ತಾನು ಮನೆಯನ್ನು ನಡೆಸಬೇಕು. ಮನೆಗೆ ಆಸರೆ ಇದ್ದ ತಂದೆ ತಾಯಿಯನ್ನು ಕಳೆದುಕೊಂಡ ಲಕ್ಷ್ಮಿ ಮನೆಗೆ ತೇರಾಗಿರಬೇಕು. ಆ ದೇವರು ಚಿಕ್ಕ ವಯಸ್ಸಿನ ಮಗಳ ಮೇಲೆ ದೊಡ್ಡ ಹೊರೆ ಹೊರಸಿದನು. ಹೀಗೆ ಲಕ್ಷ್ಮಿಯ ಮೇಲೆ ಮನೆಯ ಭಾರ ಹೆಚ್ಚಾಯಿತು. ಹೀಗಾಗಿ ಲಕ್ಷ್ಮಿಯ ದೈಹಿಕ ಆರೋಗ್ಯ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆದರೂ ದುಡಿಮೆಯ ಅನಿವಾರ್ಯತೆಯಿಂದ ಲಕ್ಷ್ಮಿ ದಿನಾಲು ಕೆಲಸಕ್ಕೆ ಹೋಗುತ್ತಿದ್ದಳು. ಕಾಲ ಕಳೆಯುತ್ತಿದ್ದಂತೆ ಲಕ್ಷ್ಮಿಯ ಆರೋಗ್ಯ ಕ್ಷೀಣಿಸುತ್ತಿತ್ತು. ಇದರಿಂದ ಲಕ್ಷ್ಮಿಯ ಆರೋಗ್ಯ ಹದಗೆಟ್ಟಿತು. ಲಕ್ಷ್ಮಿ ಅನಾರೋಗ್ಯದಿಂದ ಬಳಲತೊಡಗಿದಳು. ಈಗಂತೂ ದೀಪಾಳ ಮನೆಯಲ್ಲಿ ಬಡತನದ ಬೆಂಕಿ ಬೀಗತೊಡಗಿತು. ಭೀಮಾವತಿ, ನನ್ನನ್ನು ಕ್ಷಮಿಸಿಬಿಡು. ಮನೆಯ ಭಾರವನ್ನೆಲ್ಲ ನಿನ್ನ ಮೇಲೆ ಹೊರಿಸುತ್ತಿದ್ದೇನೆ. ತಂಗಿ ತಮ್ಮರನ್ನು ಚೆನ್ನಾಗಿ ನೋಡಿಕೋ. ಆ ದೇವರು ನನ್ನನ್ನು ಬಾ ಎಂದು ಕರೆಯುತ್ತಿದ್ದಾನೆ. ನಾನು ಅಮ್ಮ ಅಪ್ಪರೊಂದಿಗೆ ಹೋಗುತ್ತಿದ್ದೇನೆ. ನೀವು ಚೆನ್ನಾಗಿ ಜೀವನ ಮಾಡಿ.
ಅಕ್ಕ, ನೀನು ಏನು ಮಾತನಾಡುತ್ತಿದ್ದೀಯಾ ಹೀಗೆಲ್ಲ? ನನಗೆ ತುಂಬಾ ಭಯವಾಗುತ್ತದೆ. ನೀನು ಮತ್ತೆ ಹುಷಾರಾಗುತ್ತೀಯಾ? ಮೊದಲಿನಂತಾಗಿ ನಮ್ಮನ್ನು ನೀನೇ ಸಾಕುತ್ತೀಯಾ? ನಮ್ಮನ್ನು ಬಿಟ್ಟು ನೀನು ಎಲ್ಲೂ ಹೋಗುವುದಿಲ್ಲ ಅಕ್ಕ.
ಭೀಮಾವತಿ, ತಾನೊಂದು ಬಗೆದರೆ ವಿಧಿ ಮತ್ತೊಂದು ಬಗೆದಂತೆ ನಮ್ಮ ಜೀವನ. ನನ್ನ ಸಾವಿನ ಸಮಯ ಹತ್ತಿರ ಬಂದಿದೆ. ನಾನು ಹೋಗಲೇಬೇಕು. ನಿನ್ನ ಚಿಕ್ಕ ಹೆಗಲ ಮೇಲೆ ದೊಡ್ಡ ಹೊರೆಯಿಟ್ಟು ನಾನು ಈ ಭೂಮಿಯನ್ನು ತೊರೆಯುತ್ತಿದ್ದೇನೆ. ಆ ದೇವರು ನಿಮಗಾದರೂ ಆಯುಷ್ಯ, ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ.
ಎನ್ನುತ್ತಾ ಲಕ್ಷ್ಮಿ ಕಣ್ಣು ಮುಚ್ಚಿದಳು. ಮಕ್ಕಳಿಗೆ ದುಃಖ ಹೇಳುತ್ತಿರದು. ದೇವರು ಇಂತಹ ದುಸ್ಥಿತಿಯನ್ನು ಯಾವ ಶತ್ರುವಿಗೂ ಕೊಡದೇ ಇರಲಪ್ಪ ಎಂದು ಭೀಮಾವತಿ ಮನಸ್ಸಿನಲ್ಲಿ ಕೊರಗಿದಳು. ತನ್ನ ಚಿಕ್ಕ ತಂಗಿ ತಮ್ಮರನ್ನು ನೆನೆದು ಒಳಗೊಳಗೆ ಕೊರಗಿದಳು. ಮನೆಯಲ್ಲಿ ತಿನ್ನಲು ಒಂದು ತುತ್ತು ಅನ್ನವೂ ಇಲ್ಲ. ಮನೆಗೆ ಕಾವಲಾಗಿದ್ದ ಅಕ್ಕ ಇವತ್ತು ವಿಧಿವಶವಾಗಿದ್ದಾಳೆ. ಪುಟ್ಟ ಬಾಲಕಿ ಭೀಮಾವತಿಗೆ ದಿಕ್ಕುತೋಚದಂತಾಯಿತು. ತಂದೆ, ತಾಯಿ ಹಾಗೂ ಅಕ್ಕನನ್ನು ನೆನೆದು ಕಣ್ಣೀರಿಟ್ಟಳು.
ಲಕ್ಷ್ಮಿ ತೀರಿಕೊಂಡ 2 ದಿನ ಮನೆಯ ಅಕ್ಕಪಕ್ಕದವರು ಊಟ ಕೊಟ್ಟರು, ಕುಡಿಯಲು ಪಾನೀಯ ಕೊಟ್ಟರು. ಇದರಿಂದ 2 ದಿನ ಮಕ್ಕಳ ಹೊಟ್ಟೆ ತುಂಬಿತು. ಆದರೆ ಮತ್ತೆ ಬಡತನ ಮುಂದುವರೆಯಿತು. ಮೂರನೆಯ ದಿನ ಮಕ್ಕಳು ಮತ್ತೆ ಅದೇ ಸ್ಥಿತಿಯನ್ನು ಅನುಭವಿಸಬೇಕಾಯಿತು. ಚಿಕ್ಕ ಮಕ್ಕಳ ಈ ಸ್ಥಿತಿಯನ್ನು ನೋಡಿದ ಭೀಮಾವತಿಗೆ ತುಂಬಾ ದುಃಖವಾಯಿತು. ಭೀಮಾವತಿಯ ವಯಸ್ಸು ದುಡಿಯುವಂತಿರಲಿಲ್ಲ. ಮಕ್ಕಳು ಒಂದೆರಡು ದಿನ ನೀರು ಕುಡಿದೇ ಜೀವನ ಸಾಗಿಸಿದರು. ಒಂದು ದಿನ ಭೀಮಾವತಿ ತುಂಬಾ ಚಿಂತೆಯಲ್ಲಿ ಮುಳುಗಿದ್ದಾಳೆ. ಏನು ಮಾಡುವುದೆಂದು ತೋಚದೆ ಗರಬಡಿದಂತೆ ಯಾವುದೋ ಆಲೋಚನೆಯಲ್ಲಿ ತೊಡಗಿದ್ದಾಳೆ.
ಅಕ್ಕ, ನಿನ್ನಲ್ಲಿ ನಾನು ಏನೂ ಕೇಳ್ಬೇಕು. ನನಗೆ ತುಂಬಾ ಹಸಿವಾಗುತ್ತಿದೆ.
ಹೇಳು ದೀಪಾ, ಏನು ಕೇಳಬೇಕಮ್ಮ? ನಿಮ್ಮ ಹೊಟ್ಟೆ ಹಸಿದಿದೆ ಎಂದು ನನಗೆ ಅರಿವಾಗುತ್ತದೆ. ಆದರೆ ಏನು ಮಾಡಬೇಕೆಂದು ಹೊಳೆಯುತ್ತಿಲ್ಲ. ಆ ದೇವರು ನಮ್ಗೆ ತುಂಬಾ ಮೋಸ ಮಾಡಿಬಿಟ್ಟ ದೀಪಾ. ಯಾರೂ ಇಲ್ಲದ ಅನಾಥರನ್ನಾಗಿ ಮಾಡಿಬಿಟ್ಟ. ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಲು ನನ್ನ ಕೈಲಿಂದ ಆಗುತ್ತಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಅಕ್ಕ, ನನಗೂ ಕೂಡ ತುಂಬ ಹಸಿವಾಗಿದೆ, ಹೊಟ್ಟೆ ನೋಯ್ತಿದೆ. ನಂಗೆ ಇನ್ನೂ ತಡುಕೊಳ್ಳಲಾಗುವುದಿಲ್ಲ. ನಂಗೆ ತುಂಬ ಚಳಿ ಆಗ್ತಾ ಇದೆ, ತಲೆ ನೋಯ್ತಾ ಇದೆ.
ಇವತ್ತು ಎಲ್ಲಿಯಾದ್ರೂ ಕೆಲ್ಸ ಕೇಳ್ಕೊಂಡು ಹೋಗ್ತೇನೆ ರಾಮು. ಇವತ್ತು ಖಂಡಿತ ನಿಮ್ಗೆ ಊಟ ತರ್ತೇನೆ. ಇವತ್ತೊಂದು ದಿನ ತಡ್ಕೊಳ್ಳಿ.
ರಾಮುವಿಗೆ ಹುಷಾರಿರುವುದಿಲ್ಲ. ಹೀಗೆ ಹಸಿವಿನಿಂದ ಕಂಗಾಲಾಗಿ ರಾಮು ತತ್ತರಿಸಿ ಬೀಳುತ್ತಾನೆ. ಇದನ್ನು ನೋಡಿದ ದೀಪಾ ಹಸಿವನ್ನು ತಡೆದುಕೊಳ್ಳಲಾಗದೆ,
ಅಕ್ಕ, ರಾಮುಗೆ ಹುಷಾರಿಲ್ಲ. ಅವನು ಯಾವಾಗ ಸಾಯ್ತಾನೆ?
ಈ ಪ್ರಶ್ನೆ ಕೇಳಿ ಭೀಮಾವತಿಗೆ ಆಶ್ಚರ್ಯವಾಯಿತು. ತಮ್ಮ ಯಾವಾಗ ಸಾಯುತ್ತಾನೆ ಎಂದು ಕೇಳುತ್ತಿರುವ ದೀಪಾ ಯಾಕೆ ಈ ಪ್ರಶ್ನೆ ಕೇಳುತ್ತಿದ್ದಾಳೆಂದು ಭೀಮಾವತಿಗೆ ಅರ್ಥವಾಗಲೇ ಇಲ್ಲ. ರಾಮು ಕೂಡ ದೀಪಾಳನ್ನು ಗಮನಿಸುತ್ತಲೇ ಒಳಗೊಳಗೆ ನೊಂದುಕೊಳ್ಳುತ್ತಿದ್ದನು. ತನ್ನ ಅಕ್ಕ ತನ್ನ ಸಾವನ್ನು ಬಯಸುತ್ತಿರುವುದನ್ನು ನೋಡಿ ರಾಮುವಿನ ಮನಸ್ಸು ಒಡೆದು ಹೋಯಿತು.
ದೀಪಾ, ಯಾಕಮ್ಮ ಈ ಥರ ಕೇಳುತ್ತಿದ್ದೀಯಾ? ನಿನ್ನ ಮಾತನ್ನು ಕೇಳಿ ತಮ್ಮ ನೊಂದುಕೊಳ್ಳುವುದಿಲ್ಲವೇ?
ಅಕ್ಕ ಅಮ್ಮ ಸತ್ತಾಗ ಪಕ್ಕದ ಮನೆಯವರು 2 ದಿನ ಊಟ ತಂದುಕೊಟ್ಟರು. ಮೊನ್ನೆ ಕೂಡ ಅಕ್ಕ ಸತ್ತಾಗಲೂ 2 ದಿನ ಊಟ ತಂದುಕೊಟ್ಟಿದ್ದರು. ಈಗ ತಮ್ಮ ಸತ್ತರೆ ಇನ್ನೆರಡು ದಿನವಾದರೂ ಊಟ ಸಿಗುತ್ತದೆಯಲ್ಲವೇ?
ಇದನ್ನು ಕೇಳಿದ ಭೀಮಾವತಿ ಹಾಗೂ ರಾಮು ತುಂಬಾ ದುಃಖದಿಂದ ಅಳತೊಡಗಿದರು. ಭೀಮಾವತಿಯು ತಮ್ಮನೆ ಅಂಟಿದ ಕ್ರೂರವಾದ ಬಡತನವನ್ನು ಶಪಿಸುತ್ತಾ ಒಳಗೊಳಗೆ ಕೊರಗತೊಡಗಿದಳು. ಈ ಕಥೆ ಮುಂದೆ ಏನಾಯಿತು ಎಂದು ತಿಳಿದುಕೊಳ್ಳಲು ಪಾರ್ಟ್ 2 ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.